ಯಾರು ನಮ್ಮ ಜಯಶ್ರೀ ಎಸ್ ರಾಜ್. ಇದಕ್ಕೆ ಒಂದು ದೊಡ್ಡ ತಾರಾಗಣವೇ ಇದೆ ಸಿನಿಮಾದಲ್ಲಿ. ಕುಮಾರ್ ಮೊದಲನೇ ಬಾರಿ ಈ ಸಿನಿಮಾ ಪ್ರೊಡಕ್ಷನ್ ಮಾಡಿದ್ದಾರೆ. ಸಂಜು ವೆಡ್ಸ್ ಗೀತಾ-2 ಹಾಡುಗಳು ಇನ್ನುಳಿದಂತೆ ಮಾತಾಡ್ತಾರೆ. ಬನ್ನಿ ಬಂದ್ಬಿಡಿ.
ನೀವು ಮಾತಾಡಿ, ನೀವು ಮಾತಾಡ್ಬಿಡಿ. ವರ್ಷದ ಹಿಂದೆ ವಾದ ಸಂಜು ವೆಡ್ಸ್ ಗೀತಾ ಬಾಗಿ.
ಕತೆ ನಾವು ಫಸ್ಟ್ ಪಾರ್ಟ್ ಸೆಕೆಂಡ್ ಮಾಡ್ಬೇಕಾದ್ರೆ ಒಂದು ಭಯ ಇದ್ದೇ ಇರುತ್ತೆ, ನಾವು ಏನು ಮಾಡ್ತಾ ಇದೀವಿ ಅಂತ ಹೇಳ್ಬಿಟ್ಟು. ಸೊ ಇದಕ್ಕೆ ಏನು ನ್ಯಾಯ ಸಲ್ಲಿಸಬೇಕು ಅದಾಗಿದೆ. ಸಾಂಗ್ ಇಲ್ಲ, ನಂಗೆ ಶಿಡ್ಲಘಟ್ಟ ನನಗೆ ಸರ್ಪ್ರೈಸ್. ಅಂದರೆ ಲೈಕ್ ಏನೋ ಒಂದು ಊರಿಗೆ ಹೋಗ್ಬಿಟ್ಟು ಒಂದು ವಿಲೇಜಲ್ಲಿ ಏನೋ ಶೂಟ್ ಅಂತ ಅಂದ್ಕೊಂಡಿದ್ವಿ, ಬಟ್ ಅದು ಹಂಗಾಗಿಲ್ಲ. ನಾವು ಅಂದ್ಕೊಂಡಾಗಿಂತ ಅದು ಅಂದರೆ ಅದು ಅಂದರೆ ನಾವೇನು ಲೊಕೇಶನ್ ನೋಡಿದ್ವಲ್ಲ ಅದೇ ಹೊಸದಾಗಿತ್ತು ಸ್ಕ್ರೀನಿಗೆ. ಹೀಗಾಗಿ ಅದು ನನಗೆ ಚಾಲೆಂಜಿಂಗ್ ಅನಿಸ್ತು ಇದು ಶಿಡ್ಲಘಟ್ಟ ಪೋರ್ಷನ್. ಯಾಕಂದರೆ ಲೈಟಿಂಗ್ ಮಾಡೋವಂಥದ್ದು. ಆಮೇಲೆ ಚಾಲೆಂಜಿಂಗ್ ಬಂದು ಸ್ವಿಟ್ಜರ್ಲ್ಯಾಂಡಲ್ಲಿ ಇರೋ ವೆದರ್ನ ಇರೋ ಅಂದರೆ ವೇರಿಯೇಷನ್ಸ್ ತುಂಬ ಇತ್ತು. ಒಂದಿನ ಮಳೆ, ಒಂದಿನ ಮಿಸ್ಟು, ಎಲ್ಲ ಥರದ್ದು ಸಿಗ್ತಾಯಿತ್ತು. ಸೊ ಅದನ್ನು ನಾವು ಹೆಂಗೆ ಕತೆ ಒಳಗಡೆ ಅಡಾಪ್ಟ್ ಮಾಡಬೇಕಾಗಿತ್ತಲ್ಲ, ಅದನ್ನು ಚಾಲೆಂಜಿಂಗ್ ಆಗಿ ತೊಗೊಂಡು.
ಅದ್ರಲ್ಲಿ ಮಳೆನೇ ಜಾಸ್ತಿ, ಫಸ್ಟ್ ಪಾರ್ಟಲ್ಲಿ ಜಾಸ್ತಿ ಮಳೆ ಇದೆ.
ಫಸ್ಟಲ್ಲಿ ಮಳೆ, ಹಾಂ ಹೌದು, ಮಳೆ ಏನಂದರೆ ನಾವೇ ಮಳೆ ಹಾಕ್ಬಿಟ್ಟು ಆ ಚಳೀಲಿ ಊಟಿ ವೆದರಲ್ಲಿ ಮಾಡ್ತಾಯಿದ್ವಿ. ಇದರಲ್ಲಿ ಏನಂದರೆ ಮಿಸ್ಟು
ಮೊದಲನೇ ಡಿಸೆಂಬರ್ ಎಂಡು, ಚಳಿ, ರಾತ್ರಿ 12 ಗಂಟೆ ಮಳೆ, ನ್ಯಾಚುರಲ್ ಮಳೆ ಜೊತೆಗೆ ನಾಗಶೇಖರ್ ಮಳೆ ಬೇರೆ ಇದೆ.
ಚಳಿ. ನಾಗಪ್ಪ ಮಳೆ.
ಇದರಲ್ಲಿ ಕತೆ ಹೇಳೋ ರೀತಿ ಸ್ವಲ್ಪ ಚೇಂಜ್ ಮಾಡ್ಕೊಂಡಿದ್ದೀವಿ. ಅಂದರೆ ಸ್ವಲ್ಪ ಅದನ್ನು ಅದು ಟೋಟಲ್ ಫಾರಿನಲ್ಲಿ ನಡೆಯೋದ್ರಿಂದ ಅಲ್ಲಿರೋ ಅಟ್ಮಾಸ್ಫಿಯರ್ಗೆ ಬ್ಲೆಂಡ್ ಮಾಡಿಬಿಟ್ಟು ಸಾಂಗ್ಸಲ್ಲಿ ಗೊತ್ತಲ್ಲ, ನಾಗಶೇಖರ್ ಅಂತೂ ಒಂದಕ್ಕಿಂತ ಒಂದು ಡಿಫ್ರೆಂಟ್ ಆಗಿರೋ ಸಾಂಗ್ಸ್ ಇರುತ್ತೆ. ನನಗೆ ಸೋನು ನಿಗಮ್ ಅವ್ರದ್ದೊಂದು ಪ್ಯಾಥೋ ಸಾಂಗ್ ಇದೆ, ಆ ಸಾಂಗು ಇಷ್ಟ. ಅದನ್ನು ಸ್ವಿಟ್ಜರ್ಲ್ಯಾಂಡಲ್ಲಿ ಶೂಟ್ ಮಾಡಿರೋದು. ಸೊ ದಿನ ಎರಡೆರಡು ಮೂರು ಮೂರು ಶಾರ್ಟ್ ತೆಗಿತಾ ತೆಗಿತಾ ಎಂಜಾಯ್ ಮಾಡ್ಕೊಂಡು ಅದನ್ನು ಶೂಟ್ ಮಾಡಿದ್ದೇನೆ. ಅದು ಇಷ್ಟ ಆಗಿದೆ.
ಅದು ಸರ್ ಸೈಲೆಂಟ್ ಆಗ್ಬಿಟ್ರು, ನೀವು ಮಾತಾಡಲ್ಲ ಮಾತಾಡಲ್ಲ ಅಂತ ಎಷ್ಟು ಮಾತಾಡಿದ್ರು.
ಫಸ್ಟ್ ಟೈಮು,
ಫಸ್ಟ್ ಟೈಮೆಲ್ಲ ಮಾತಾಡ್ತಾರೆ ಅವರು.
ಫಸ್ಟ್ ಟೈಮು ಹೇಗಿದ್ರೆ
ಖುಷಿ ಆದಾಗ ಹಂಗೆ ಬಂದ್ಬಿಡುತ್ತೆ ಸರ್, ಚೆನ್ನಾಗಿ ಮಾಡಿದಾಗ.
ಮಾಡಿ ಸರ್, ಮಾತಾಡಿ.
ಜೊತೇಲಿ ಇರೋರು ಹಂಗಿರ್ಬೇಕು, ಧೈರ್ಯ ಕೊಡೋರು ಬೇಕು.
ಕರೆಕ್ಟ್, ಅದು ನಿಮಗೆ ಬರುತ್ತೆ.
ಪೇಣಿ, ಸಾರಿ ನಾಣಿ.
ಮೊನ್ನೆ ಯಾರೋ ತಬ್ಲೆ ತಬ್.